ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಪರ್ಫೆಕ್ಷನ್ ಹುಡುಕುವ ನಿಮಗೆ ಪರ್ಫೆಕ್ಟ್ ಆಗಿರುವಂತಹ ಮಷಿನರ್ಗಳನ್ನ ನಾನ್ ತೋರಿಸ್ತೀನಿ. ವೀಡರ್ ಆಗಿರ್ಬೋದು ಅಥವಾ ಒಂದಿಷ್ಟು ತರಹೇವಾರಿ ನಿಮ್ಗೆ ಮಷಿನ್ಗಳು ಇಲ್ಲಿ ಸಿಗುತ್ತೆ. ಬನ್ನಿ, ಏನೇನೆಲ್ಲ ಇದೆ ಅನ್ನೋದನ್ನ ನಾನು ಒಂದು ಸುತ್ತ ಹಾಕಿಸ್ತೀನಿ, ಬನ್ನಿ ನೋಡಿ. ಅದ್ರಲ್ಲೂ ವೀಡರ್ ಮಷಿನ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಎಷ್ಟು ಹಣದಲ್ಲಿ ನಿಮ್ ಕೈಗೆ ಸಿಗತ್ತೆ, ಸಬ್ಸಿಡಿ ಏನಾದ್ರೂ ಇಟ್ಟಿದ್ದಾರಾ, ಬನ್ನಿ ಎಲ್ಲವನ್ನು ಕೂಡ ಪರ್ಫೆಕ್ಟ್ ವಿಶ್ವನಾಥ್ ಅವರಿಂದ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ನಿಮ್ಮ ವೀಡರ್ ಮಷಿನ್ ಬಗ್ಗೆ ಹೇಳೋದಾದ್ರೆ ನಮ್ಮ ರೈತ ಬಾಂಧವರಿಗೆ ಎಷ್ಟು ಬೆಲೆಯಲ್ಲಿ ಸಿಗುತ್ತೆ, ಯಾವ ರೀತಿ ಕ್ವಾಲಿಟಿ ಆಗಿದೆ, ಹೆಂಗ್ ಕೆಲಸ ಮಾಡುತ್ತೆ, ಕ್ವಿಕ್ ಆಗಿ ಹೇಳಿ.
ನಾವು ಫಸ್ಟ್ ಆಫ್ ಆಲ್ ಈ ಕೃಷಿ ಮೇಳಕ್ಕೆ ಆಗಮಿಸುತ್ತಿರುವ ಎಲ್ಲಾ ರೈತ ಬಾಂಧವರಿಗೆ ಪರ್ಫೆಕ್ಟ್ ಹೌಸ್ ವತಿಯಿಂದ ನಮಸ್ಕಾರ. ಇದು ಬಂದು ವೀಡರ್ ಬಗ್ಗೆ ಹೇಳ್ಬೇಕಾದ್ರೆ ಇದು ಪರ್ಫೆಕ್ಟ್ ಹೌಸ್ ಇಂದ ಉತ್ಕೃಷ್ಟ ಕ್ವಾಲಿಟಿ ಹೊಂದಿರೋದು, ISI engine ಹೊಂದಿದ್ದ ವೀಡರ್. ಇದು ರೈತರಿಗೆ ಬಂದು ಕಳೆ ತೆಗೆಯಕ್ಕೆ, ಉಳುಮೆ ಮಾಡಲಿಕ್ಕೆ, ಮಣ್ಣನ್ನು ಪಲ್ಟಿ ಮಾಡ್ಲಿಕ್ಕೆ ಸೂಕ್ತವಾಗಿರೋ ಒಂದು ಮಷೀನ್. 7 HP petrol engine ದಲ್ಲಿ ಬರುತ್ತೆ.
ಓಕೆ.
3000 RPM ಹೊಂದಿರೋ ಇದು ISI engine. ನಿಮ್ಗೆ 2.5 ಅಡಿಯಿಂದ 3.5 ಅಡಿಗೆ ಸಾಲಕ್ಕೆ ಅವ್ರದ್ದು ವಿಭಿನ್ನವಾದ ಬೆಳೆ, ಹತ್ತಿ ಆಗ್ಬೋದು, ಕಡಲೆ ಆಗ್ಬೋದು, ಕಬ್ಬು ಆಗ್ಬೋದು, ಇಲ್ಲ ಗೊಂಜಾಳ ಮೆಕ್ಕೆಜೋಳ ಆಗ್ಬೋದು, ಇದಕ್ಕೆ ಯೂಸ್ ಮಾಡ್ಕೋಬಹುದು.
ಈ ಅಡಿಕೆ ತೋಟ, ತೆಂಗಿನ ತೋಟ ಅಲ್ಲೆಲ್ಲ.
ಸುತ್ತಮುತ್ತ ಕಳೆ ತೆಗೆಯೋಕ್ಕೂ ಬರುತ್ತೆ.
ಓಕೆ.
ಓಕೆ, ಇದ್ರ ವೈಶಿಷ್ಟ್ಯತೆ ಅಂದ್ರೆ ಇದು ಬಂದು ಸತಾರ, ನಮ್ ಪುಣೆದಿಂದ 100 ಕಿಲೋಮೀಟರ್ ದೂರ ಇರೋ ನಮ್ಮ ISI plant ಅಲ್ಲಿ ರೆಡಿ ಆಗಿರೋ ಇಂಜಿನ್.
ಓಕೆ.
ಇದ್ರಲ್ಲಿ ಏನಾಗುತ್ತೆ ಅಂದ್ರೆ 1 ಲೀಟರ್ ಪೆಟ್ರೋಲ್ಗೆ ಹೆಚ್ಚು ಕಮ್ಮಿ 1.5 ತಾಸು ಬರುತ್ತೆ.
ಓಕೆ.
ಸೊ ನಮ್ಮ ರೈತ ಬಾಂಧವರು 1 ಎಕರೆನು ಅಂದ್ರೆ 1 ಎಕರೆನು ನೀವು 5ರಿಂದ 6 ಲೀಟರ್ ಪೆಟ್ರೋಲ್ ಹೆಚ್ಚು ಕಡಿಮೆ 1 ಎಕರೆ ನೀವು 500ರಿಂದ 600ದಲ್ಲಿ ಮುಗಿಸ್ಬೋದು.
ಓಕೆ. ಓಕೆ.
ಇವಾಗ ರೈತರಿಗೆ ಏನಾಗ್ತಾ ಇದೆ ಅಂದ್ರೆ ಅವ್ರು 3,000ರಿಂದ 4,000 ಖರ್ಚು ಮಾಡೋರ್ ಕೆಲಸ 500ದಲ್ಲಿ ಮಾಡುತ್ತೆ. ಆಮೇಲೆ ಈ ಕೃಷಿ ಮೇಳದಲ್ಲಿ ರೈತರಿಗೆ ಏನೋ ಒಂದು ನಾವು ಸೌಲಭ್ಯ ಕೊಟ್ಟಿದೀವಿ ಅಂದ್ರೆ 55,000 ಬರೋ ಈ ಮಷೀನು 30,000 ಸಬ್ಸಿಡಿ ಹೋಗಿ 25,000 ರೈತರಿಗೆ ಸಿಗ್ತಾ ಇದೆ.
ಓಕೆ.
ನಮ್ ಈ ಮಷೀನ್ ಇನ್ನೊಂದು ವೈಶಿಷ್ಟ್ಯತೆ ಅಂದ್ರೆ ನಮ್ಮ ಸುಮಾರು ಜನ ಮಹಿಳಾ ಕೃಷಿಕರು ಈ ಮಷೀನ್ ಈಸಿಯಾಗಿ ಯೂಸ್ ಮಾಡ್ಕೋಬಹುದು.
ಓಕೆ.
ಇದ್ರದ್ದು ವೆಯ್ಟ್ ಬಂದು 75ರಿಂದ 80 ಕೆಜಿ ಇರೋದ್ರಿಂದ ಸುಮಾರು ಜನ ಮಹಿಳೆಯರು ಇದನ್ನು ಉಪಯೋಗಿಸ್ತಾ ಇದ್ದಾರೆ. ನೀವೇ ನೋಡ್ಕೋಬಹುದು. ಮ್ಯಾಮ್, ಇದಕ್ಕೆ ಹೆಂಗಿರುತ್ತೆ ಅಂದ್ರೆ ನಿಮ್ಗೆ 3 ಗೇರ್ ಬರುತ್ತೆ.
ಓಕೆ.
2 ಗೇರ್ ಕೊಟ್ರೆ ವೆಹಿಕಲ್ ಮುಂದೆ ಹೋಗುತ್ತೆ, ಒಂದ್ ರಿವರ್ಸ್ ಹಾಕಿದ್ರೆ ಹಿಂದೆ ಬರುತ್ತೆ.
ಓಕೆ.
ನಿಮ್ಗೆ ಇದು ಎಕ್ಸಲೇಟರ್, ಇದು ಬ್ರೇಕ್ ಪ್ಲಸ್ ಎಕ್ಸಲೇಟರ್. ಇದ್ರ ಮೇಲೆ ಹತ್ತು ಬಿಟ್ರೆ ಗಾಡಿ ನಿಂತು ಬಿಡುತ್ತೆ. ಆಮೇಲೆ ನೀವು ಸ್ಕೂಟರ್ ಹೆಂಗ್ ಕ್ಲಚ್ ಮಾಡ್ತಿರಲ್ಲ, ಕ್ಲಚ್ ಪ್ರೆಸ್ ಮಾಡಿ ಗೇರ್ ಹಾಕೋದು ಅಷ್ಟೇ.
ನೋಡಿ ಎಷ್ಟು ಈಸಿ ಆಗಿದೆ ಇದ್ರ ವರ್ಕ್. ಇನ್ಯಾಕ್ ತಡ, ಬನ್ರಿ. ಪರ್ಫೆಕ್ಟ್ ಆಗಿರೋ ವೀಡರ್ ಮಷಿನ್ ಹುಡುಕ್ತಾ ಇರೋರು ಪರ್ಫೆಕ್ಟ್ ವೀಡರ್ ನ ತೆಗೆದುಕೊಂಡು ಹೋಗಿ.